Hello everyone, welcome back to my YouTube channel. ನಾನಿವತ್ತು ತೋರ್ಸಕ್ ಹೊರಟಿರೋದು ಮರವಿನ ಕೆಸ. ಪತ್ರೊಡೆ ಮಾಡೋದಕ್ಕೆ ಯೂಸ್ ಮಾಡ್ತೀವಿ ಈ ಸೊಪ್ಪನ್ನ. ಮಳೆಗಾಲದಲ್ಲಿ ಯಥೇಚ್ಛವಾಗಿ ಸಿಗುತ್ತೆ ತೋಟಗಳಲ್ಲಿ, ಮರದ ಮೇಲೆ ಬೆಳೆಯುವಂತದ್ದು ಇದು ಕೆಸ. ಮರದ ಮೇಲಿಂದ ಕಿತ್ಕೊಂಡ್ಬಂದು ಇದರಲ್ಲಿ ರೆಸಿಪೀಸ್ ಮಾಡ್ತಾರೆ. ಇದು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿಯಂತ್ರಣ ಮಾಡುತ್ತೆ. ಇಷ್ಟೆಲ್ಲ ಗುಣಗಳ ಜೊತೆಗೆ ಬಾಯಿಗೆ ಅಂತೂ ತುಂಬಾನೇ ರುಚಿ ಕೊಡುತ್ತೆ ಪತ್ರೊಡೆ ಮಾಡಿ ತಿನ್ನೋದ್ರಿಂದ. ಹಾಗೆ ಈ ಪತ್ರೊಡೆ ಎಲ್ಲರ ಫೇವ್ರೆಟ್ ಮಳೆಗಾಲದಲ್ಲಿ ಅಂತ ಕೂಡ ನಾವು ಹೇಳ್ತೀವಿ. ಅಂದ್ರೆ ಎಲ್ಲರಿಗೂ ತುಂಬಾನೇ ಇಷ್ಟ ಆಗುತ್ತೆ. Welcome back to my YouTube channel. ಮಳೆಗಾಲದಲ್ಲಿ ಪತ್ರೊಡೆ ತಿನ್ನೋದ್ರಿಂದ ಸಿಗುವ ಖುಷಿ ಇದೆಯಲ್ಲ, ಇದು ಎಷ್ಟು ಕೊಟ್ಟರು ಸಾಲದು. ಔಷಧಿ ಆಹಾರ ಅಂತ ಕೂಡ ಇದನ್ನ ಕರೀತಾರೆ ಆಯುಷ್ ಇಲಾಖೆಯವರು. ಹಾಗೆ ಉರಿಯೂತ, ರಕ್ತ ಸಂಚಾರ ಎಲ್ಲವನ್ನ ಉತ್ತಮ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಎಲೆಗಳ ತೊಟ್ಟುಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಈ ತರ ಎಲೆಗಳ ತೊಟ್ಟುಗಳನ್ನ ಈ ತರ ಸಪ್ರೇಟ್ ಆಗಿ ರಿಮೂವ್ ಮಾಡ್ಕೊಳ್ಳಿ. ಕೆಲವೊಬ್ರು ಈ ತೊಟ್ಟನ್ನು ಕೂಡ ವೇಸ್ಟ್ ಮಾಡೋದಿಲ್ಲ, ಅದ್ರಲ್ಲಿ ಕೂಡ ಏನಾದ್ರೂ ಆಹಾರಗಳನ್ನ ಮಾಡಿ ಉಪಯೋಗಿಸ್ತಾರೆ. ಬಟ್ ನಾನು ಈ ತೊಟ್ಟನ್ನೇನು ಉಪಯೋಗಿಸೋದಿಲ್ಲ. ನಾನು ಪತ್ರೊಡೆಗೆ ಬರೀ ಎಲೆಯನ್ನ ಮಾತ್ರ ಉಪಯೋಗಿಸ್ತೇನೆ. ಹಾಗೆ ಮಳೆಗಾಲದಲ್ಲಿ ಪತ್ರೊಡೆ ಸವಿಯಲು ಮರಿಬಾರ್ದು ಅಂತ ಹೇಳ್ತಾರೆ. ವರ್ಷಕ್ಕೊಂದ್ಸತಿ ಆದ್ರೂ ಪತ್ರೊಡೆನ ತಿನ್ಲೇಬೇಕು, ದೇಹಕ್ಕೆ ತುಂಬಾನೇ ಒಳ್ಳೇದು ಅಂತ. ಮಳೆಗಾಲದಲ್ಲಿ ಆರೋಗ್ಯವನ್ನು ವೃದ್ಧಿಸಲು ಕೆಲವೊಮ್ಮೆ ಆಹಾರಗಳನ್ನ ಸೇವಿಸಲೇಬೇಕು, ತುಂಬಾ ಒಳ್ಳೆಯದು. ಇದ್ರಲ್ಲಿ ಮಾಡೋ ಪತ್ರೊಡೆಯನ್ನ ತಿನ್ನೋದಂತೂ ತುಂಬಾ ರುಚಿ. ಹಾಗೆ ಕೆಸುವಿನ ಎಲೆ ಮಳೆಗಾಲದಲ್ಲಿ ದೇಹಕ್ಕೆ ಉಷ್ಣತೆಯನ್ನ ಕೊಡತ್ತೆ, ಕಾಪಾಡತ್ತೆ. ಕೆಸ್ ಕೆಸುವಿನ ಎಲೆ ತುಂಬಾನೇ ಪ್ರಯೋಜನಕಾರಿ. ಕೆಸುವಿನ ಎಲೆಯಲ್ಲಿ ಪತ್ರೊಡೆ ಮಾಡಿ ಸವಿಬಹುದು. ಹಾಗೆ ಇದರಲ್ಲಿ ಕೆಲವರು ಇದರಲ್ಲಿ ಉಳಿದಿರೋ ದಂಟಲ್ಲಿ ಗೊಜ್ಜುಗಳು ಕೂಡ ಮಾಡ್ತಾರೆ, ಕಾಳೆಲ್ಲ ಹಾಕಿ. ಬಟ್ ನಾನು ಅದು ಯೂಸ್ ಮಾಡೋದಿಲ್ಲ. ಕೆಸುವಿನ ಎಲೆಯಲ್ಲಿ ಕ್ಯಾಲ್ಸಿಯಂ, ನಾರಿನಾಂಶ, ರಂಜಕ, ವಿಟಮಿನ್ ಎ, ಬಿ, ಸಿ ಮುಂತಾದ ಪೋಷಕಾಂಶಗಳನ್ನು ಇದು ಹೊಂದಿದೆ. ಆದ್ರಿಂದ ಮಳೆಗಾಲದಲ್ಲಿ ಇದನ್ನ ಸೇವನೆ ಮಾಡೋದ್ರಿಂದ ಪೋಷಕಾಂಶದ ಕೊರತೆ ನಮಗೆ ಕಡಿಮೆ ಮಾಡುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳ್ಬಹುದು. ಅಲ್ಲದೆ ಮಳೆಗಾಲದಲ್ಲಿ ಹಸಿವು ಕೂಡ ಜಾಸ್ತಿ, ಹಾಗಾಗಿ ಹಸಿವನ್ನ ಕೂಡ ನಿಯಂತ್ರಣ ಮಾಡಲು ಸಹಕಾರಿ ಇದು. ಮೈ ತೂಕವನ್ನ ಹೆಚ್ಚಾಗ ಹೆಚ್ಚಾಗ ಚಾನ್ಸಸ್ ಇರುತ್ತೆ. ಈ ಮಳೆಗಾಲದಲ್ಲಿ ಮನೇಲೇ ಕುತ್ಕೊಂಡು ಅದು ಇದು ತಿಂತಾ ಇರ್ತೀವಿ, ಹಾಗಾಗಿ ಮೈ ತೂಕ ಹೆಚ್ಚಾಗುತ್ತೆ, ಅದನ್ನ ಕೂಡ ತಡೆಗಟ್ಟುತ್ತೆ. ದೇಹವನ್ನ ಶುದ್ಧೀಕರಿಸುತ್ತೆ. ಹಾಗೆ ದೇಹವನ್ನ ಡಿಟಾಕ್ಸ್ ಮಾಡುತ್ತೆ ಇದು ತಿನ್ನೋದ್ರಿಂದ. ನಮ್ಮ ದೇಹವನ್ನು ಇದು ಡಿಟಾಕ್ಸ್ ಮಾಡೋದ್ರಿಂದ ರಕ್ತವನ್ನ ಶುದ್ಧೀಕರಿಸುತ್ತೆ. ಮಳೆಗಾಲದಲ್ಲಿ ತಂಪು ಹೆಚ್ಚಾಗಿರುತ್ತೆ, ಹಾಗೆ ಸಂಧಿವಾತದ ಸಮಸ್ಯೆ ಹೆಚ್ಚಾಗಿರುತ್ತೆ, ಅದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಕೆಸುವಿನ ಎಲೆಯಲ್ಲಿ ಕ್ಯಾಲ್ಸಿಯಂ ಅಧಿಕವಿರೋದ್ರಿಂದ ಸಂಧಿವಾತ ಸಮಸ್ಯೆ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಉರಿಯೂತ ತಡೆಗಟ್ಟುತ್ತೆ, ರಕ್ತ ಸಂಚಾರ ಉತ್ತಮವಾಗುತ್ತೆ ಅಂತ ಹೇಳ್ಬೋದು. ಚಳಿ ಹೆಚ್ಚಾದಾಗ ರಕ್ತ ಹೆಪ್ಪುಗಟ್ಟುವಂತ ಚಾನ್ಸಸ್ ಇರುತ್ತೆ, ಹಾಗೆ ಹಾಗಾಗಿ ನೋವು ಉಂಟಾಗುತ್ತೆ ದೇಹದಲ್ಲಿ. ಕೆಸುವಿನ ಎಲೆಯನ್ನು ಸೇವನೆ ಮಾಡೋದ್ರಿಂದ ಚಳಿಯಲ್ಲಿ ಮೈ ಉಷ್ಣಾಂಶ ಹೆಚ್ಚಾಗುತ್ತೆ. ಇದರಿಂದ ರಕ್ತ ಸಂಚಾರ ಉತ್ತಮವಾಗಿ ನಡೆಯುತ್ತೆ, ಚರ್ಮಕ್ಕೂ ಒಳ್ಳೆಯದು. ಹಾಗೆ ಮಳೆಗಾಲದಲ್ಲಿ ಪತ್ರೊಡೆ ಅಂದ್ರೆ ಎಲ್ಲರ ಹಾಟ್ ಫೇವ್ರೆಟ್, ಎಲ್ಲರೂ ಇಷ್ಟಪಟ್ಟು ತಿನ್ನುವಂತ ಒಂದು ಫುಡ್, ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಈ ಕಣಿಲೆ, ಅಣಬೆ, ಹಾಗೆ ಆಟಿ ಪಾಯಸ ಈ ತರ ಎಲ್ಲ ಏನ್ ಮಳೆಗಾಲದಲ್ಲಿ ಸಿಗುತ್ತೋ ಅದ್ರ ಜೊತೆ ಕೆಸುವು ಕೂಡ ಸ್ಪೆಷಲ್ ಅಂತ ಹೇಳ್ಬೋದು ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಪತ್ರೊಡೆ ತಿಂದಾಗ ಇರುವಂತ ಖುಷಿ ಇದೆಯಲ್ಲ, ಎಷ್ಟು ಕೊಟ್ಟರು ಸಾಲಲ್ಲ ಅನ್ಬೋದು. ಇದೊಂದು ಆಹಾರ ಔಷಧಿ ಅಂತ ಹೇಳ್ಬೋ ಹೇಳ್ತಾರೆ ಆಯುಷ್ ಇಲಾಖೆಯವರು ಇದು. ಹಾಗೆ ನಾವು ಇದನ್ನ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಈಗ ನಮ್ಮೂರ್ ಕಡೆ ತುಂಬಾನೇ ಮಳೆ ಅಲ್ಲ, ತುಂಬಾನೇ ನೀರಿರುತ್ತೆ, ಹೊರಗಡೆ ಎಲ್ಲ ನೀರು ಇಟ್ಟಿರ್ತೀವಲ್ಲ, ನೀರೇನಕ್ಕೆ ಒಳಗಡೆ ವೇಸ್ಟ್ ಮಾಡೋದು, ಮಳೆ ಬಂದಾಗ ತುಂಬಿಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಕುತ್ಕೊಂಡು ಟಬ್ಬಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದೀವಿ. ಈ ತರ ಮಳೆಗಾಲದಲ್ಲಿ ನೀರನ್ನ ಉಪಯೋಗಿಸ್ಕೋಬಹುದು. ಆದ್ರೆ ಮಳೆಗಾಲದ ನೀರು ತುಂಬಾನೇ ತಂದೇ ಇರುತ್ತೆ, ಕೈಯೆಲ್ಲ ಕೊರೆದು ಹೋಗುತ್ತೆ ಅಂತಾನೆ ಹೇಳ್ಬೋದು. ನೋಡಿ, ಟೂ ಸೈಡ್ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಎಲೆಯ ಹಿಂಭಾಗದಲ್ಲಿ ಹುಳಗಳಿರೋ ಚಾನ್ಸಸ್ ಇರುತ್ತೆ, ಚಿಕ್ಕ ಚಿಕ್ಕ ಹುಳಗಳು. ಹಾಗೆ ಮರದ ಮೇಲ್ ಬೆಳೆಯೋದ್ರಿಂದ ಮಳೆ ಹೆಚ್ಚಾದಾಗ ಎಲೆಗಳೆಲ್ಲ ಉದುರಿರುತ್ತಲ್ಲ, ಆ ಉದುರಿರೋ ಎಲೆಗಳು ಇದರ ಹಿಂದೆ ಬಂದು ಹಾಗೆ ಕೊಳ್ತು ಹಾಗೆ ನಿಂತ್ಬಿಟ್ಟಿರುತ್ತೆ. ಆದ್ರಿಂದ ಚೆನ್ನಾಗಿ ಇದನ್ನ ಒಂದೊಂದೇ ಎಲೆಯನ್ನ ಕ್ಲೀನಾಗಿ ಕ್ಲೀನ್ ಮಾಡ್ಕೋತೀನಿ. ಮಳೆ ಇರ್ಲಿ ಬೇಸಿಗೆ ಇರ್ಲಿ ಸೊಪ್ಪನ್ನಂತೂ ಕ್ಲೀನಾಗಿ ಶುದ್ಧೀಕರಿಸಲೇಬೇಕು. ಯಾಕಂದ್ರೆ ಹ್ಮ್ ಸೊಪ್ಪಲ್ಲಿ ಮಣ್ಣು ಹುಳ ಉಪ್ಪಟೆ ಜಾಸ್ತಿನೇ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಉಪಯೋಗಿಸೋದು ಒಳ್ಳೇದು. ನೋಡಿ, ಈ ತರ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ತುಂಬಾ ಯೂಸ್ಫುಲ್ ಆಗಿದೆ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಇದು ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನ ನಿಯಂತ್ರಣ ಮಾಡುತ್ತೆ. ಇಷ್ಟೆಲ್ಲ ಗುಣಗಳ ಜೊತೆಗೆ ಇದು ತುಂಬಾ ರುಚಿ ಕೂಡ. ಹಾಗಾಗಿ ಒಂದ್ಸತಿ ಆದ್ರೂ ಇದನ್ನ ಮಾಡಿ ತಿನ್ಬೇಕು. ನೋಡಿ, ಈ ತರ ಕ್ಲೀನ್ ಆಗಿ ವಾಶ್ ಮಾಡಿ ಅದರಲ್ಲಿರೋ ನೀರೆಲ್ಲ ಸೋರಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.